ಹರಿ ಓಂ. ಧನ್ತ್ರಯೋದಶಿಯ ಮಹತ್ವವನ್ನು ತಿಳಿಯೋಣ. ಸಮುದ್ರ ಮಥನದ ಸಮಯದಲ್ಲಿ ದೇವತೆಗಳು ಮತ್ತು ಅಸುರರು ಅಮೃತಕ್ಕಾಗಿ ಸಾಗರವನ್ನು ಕಡಿಯುತ್ತಿದ್ದಾಗ ಭಗವಾನ್ ವಿಷ್ಣುವಿನ ಅವತಾರವಾದ ಧನ್ವಂತ್ರಿ ಅಮೃತ ಕಲಶವನ್ನು ಹೊತ್ತುಕೊಂಡು ಹೊರಹೊಮ್ಮಿದರು. ಅವರು ಆಯುರ್ವೇದ ಮತ್ತು ಆರೋಗ್ಯದ ದೇವರೆಂದು ಪರಿಗಣಿಸಲ್ಪಟ್ಟಿರುವುದರಿಂದ ಈ ದಿನ ನಾವು ಧನ್ವಂತರಿ ಮಂತ್ರವನ್ನು ಜಪ ಪೂಜೆ ಮಾಡುವುದರಿಂದ ಆಯುಷ್ಯು ಆರೋಗ್ಯ ಹೆಚ್ಚುತ್ತದೆ. ಯಮ ದೀಪದ ಕಥೆಯನ್ನು ತಿಳಿಯೋಣ. ಯಮ ಮತ್ತು ಹಿಮರಾಜನ ಕಥೆಯು 16ನೇ ವರ್ಷದಂದು ಸರ್ಪ ಕಡಿತದಿಂದ ತನ್ನ ಮಗ ಸಾಯುತ್ತಾನೆ ಎಂದು ರಾಜ ಹಿಮನಿಗೆ ಜಾತಕದಲ್ಲಿ ದೋಷ ಇರುವುದಾಗಿ ಜ್ಯೋತಿಷ್ಯರು ಹೇಳಲಾಗಿತ್ತು. ಇದನ್ನು ತಿಳಿದು ಅದೃಷ್ಟ ಜಾತಕ ಇರುವ ಹೆಣ್ಣು ಮಗಳನ್ನು ಕೊಟ್ಟು ತನ್ನ ಮಗನಿಗೆ ಮದುವೆ ಮಾಡಿದರು. ರಾಜಕುಮಾರನ ಪತ್ನಿ ಈ ವಿಷಯವನ್ನು ತಿಳಿದು ಅವನನ್ನು ಆ ರಾತ್ರಿ ನಿದ್ದೆ ಮಾಡಲು ಬಿಡಲಿಲ್ಲ. ಬದಲಾಗಿ ಅವಳು ಮನೆಯ ಮುಂದೆ ಬಂಗಾರ, ಬೆಳ್ಳಿ ಮತ್ತು ದೀಪಗಳು ತುಂಬಿದ ರಾಶಿಯನ್ನು ಇಟ್ಟಳು. ದೀಪಗಳನ್ನು ಹಚ್ಚಿದಳು, ಬಂಗಾರು ಬೆಳ್ಳಿ ರಾಶಿಯನ್ನು ಹಾಕಿದಳು. ಒಂದೊಂದು ನಾಣ್ಯವನ್ನು ಅದರ ಮೇಲೆ ಹಾಕುತ್ತಾ ಬರುತ್ತಿದ್ದಳು. ಅದೇ ಸಮಯದಲ್ಲಿ ಆಕೆಯ ಮಧುರ ಕಂಠದಿಂದ ಗಾಯನವನ್ನು ಮಾಡುತ್ತಾ ತನ್ನ ಗಂಡನವನ್ನು ನಿದ್ರೆ ಹೋಗದ ಹಾಗೆ ನೋಡಿಕೊಂಡಳು. ಯಮದೇವನು ಸರ್ಪರೂಪದಲ್ಲಿ ಬಂದಾಗ ದೀಪಗಳ ಪ್ರಕಾಶ ಮತ್ತು ಆಭರಣಗಳನ್ನು ಹೊಳಪಿನಿಂದ ಪ್ರಾಣ ತೆಗೆಯುವ ಮುಹೂರ್ತ ಮೀರಿ ಹೋಗಿತು. ಹಾಗಾಗಿ ಅವನು ಆ ಇಡೀ ರಾತ್ರಿ ಆಕೆಯ ಗಾನಗಳಿಂದ, ಆ ಆಭರಣಗಳ ಹೊಳೆಪುನಿಂದ ಪ್ರಾಣ ತೆಗೆಯಲು ಬಂದ ಯಮನು ಮೈಮರೆತು ಹಾಡಿನಲ್ಲಿ ನಿಮಗ್ನನಾದನು. ಹೀಗಾಗಿ ರಾಣಿಯು ತನ್ನ ಗಂಡನನ್ನು ಸಾವಿನ ದೋಷದಿಂದ ಕಾಪಾಡಿದಳು. ಆವತ್ತಿನಿಂದ ಅಲ್ಲಿನ ಪ್ರಜೆಗಳು ಯಮದೀಪವನ್ನು ಹಚ್ಚುತ್ತಾ ಆಯುಷು ಆರೋಗ್ಯಕ್ಕಾಗಿ ಪ್ರಾರ್ಥನೆ ಮಾಡುತ್ತಾ ಬಂದರು. ಧನ್ತ್ರಯೋದಶಿ ದಿನದಂದು ವ್ಯಾಪಾರಸ್ಥರು ತಮ್ಮ ವಾರ್ಷಿಕ ಲೆಕ್ಕಪತ್ರಗಳನ್ನು ನೋಡುವ ಸಂಪ್ರದಾಯವೂ ಇದೆ. ಈ ದಿನದಲ್ಲಿ ಹೊಸ ವ್ಯಾಪಾರ ಮತ್ತು ಲೆಕ್ಕಪತ್ರಗಳ ಪುಸ್ತಕವನ್ನು ಆರಂಭಿಸಲಾಗುತ್ತದೆ. ಮತ್ತೊಂದು ಕತೆ ಈ ಧನ್ತ್ರಯೋದಶಿಗೆ ಹೇಳಲಾಗುತ್ತದೆ. ಒಮ್ಮೆ ಲಕ್ಷ್ಮಿ ಮತ್ತು ನಾರಾಯಣರು ಲೋಕ ಸಂಚಾರ ಮಾಡುತ್ತಾ ಭೂಮಿಗೆ ಬರುತ್ತಾರೆ. ಭೂಮಿಯಲ್ಲಿ ವಿಹರಿಸುತ್ತಾ ಅಲ್ಲಿ ನಾರಾಯಣನು ಲಕ್ಷ್ಮಿಯನ್ನು ಇಲ್ಲಿಯೇ ಒಂದು ಕಡೆ ನಿಲ್ಲು, ಎಲ್ಲೂ ಹೋಗಬೇಡ ಎಂದು ಹೇಳಿ ಮುಂದೆ ಹೋಗುತ್ತಾನೆ. ಚಂಚಲೆಯಾದ ಲಕ್ಷ್ಮೀದೇವಿಯು ಮೈಮರೆತು ಕುತೂಹಲದಿಂದ ಮುಂದೆ ನಡೆದು ಬರುತ್ತಾಳೆ. ಅಲ್ಲಿ ಹೊಲದಲ್ಲಿ ಇರುವ ಕಬ್ಬನ್ನು ತಿಂದು ಅಲ್ಲಿರುವ ಹೂವನ್ನು ತಾನು ಅಲಂಕರಿಸಿಕೊಳ್ಳುತ್ತಾಳೆ. ಇದನ್ನು ನೋಡಿ ವಿಷ್ಣುವಿಗೆ ಬೇಸರವಾಗುತ್ತದೆ. ದೇವತೆಗಳು ಜನರಿಂದ ಏನಾದರೂ ಪಡೆದರೆ 12 ವರ್ಷದ ಕಾಲ ಭೂಮಿಯಲ್ಲೇ ನೆಲೆಸಬೇಕಾಗುತ್ತದೆ. ಈ ವಿಷಯವನ್ನು ನೀನು ತಿಳಿದಿಲ್ಲವೇ ಎಂದು ವಿಷಾದ ಪಡುತ್ತಾನೆ. ಆ ನಿಯಮದಂತೆ 12 ವರ್ಷ ನೀನು ರೈತನ ಮನೆಯಲ್ಲೇ ಇರಬೇಕು ಎಂದು ಹೇಳಿ ವಿಷ್ಣುವು ವೈಕುಂಠಕ್ಕೆ ಮರಳುತ್ತಾನೆ. ಲಕ್ಷ್ಮೀದೇವಿಯು ರೈತನ ಬಳಿಯೇ ಇದ್ದು, ಲಕ್ಷ್ಮಿ ಇರಲು ಯಾರಿಗೆ ತಾನೇ ಬಡತನ ಬರಲು ಸಾಧ್ಯ? ರೈತನು ಶ್ರೀಮಂತನಾಗುತ್ತಾನೆ. ಶ್ರೀಮಂತಿಗೆ ಈಕೆಯ ಕಾರಣದಿಂದ ಬಂದಿರುವುದು ಎಂದು ತಿಳಿದು ಆಕೆಗೆ ಉಪಚರಿಸುತ್ತಾ ಇರುತ್ತಾನೆ. 12 ವರ್ಷಗಳ ಕಾಲ ಕಳೆದ ಮೇಲೆ ವಿಷ್ಣುವು ಲಕ್ಷ್ಮಿಯನ್ನು ಕರೆದುಕೊಂಡು ಹೋಗಲು ಬರುತ್ತಾನೆ. ಆಗ ರೈತನು ಕಳುಹಿಸಲು ಸಿದ್ಧವಾಗಿ ಇರುವುದಿಲ್ಲ. ನಡೆದ ಘಟನೆಯನ್ನು ತಿಳಿಸಿ ಲಕ್ಷ್ಮೀನಾರಾಯಣರು ವೈಕುಂಠಕ್ಕೆ ಹಿಂತಿರುಗುತ್ತಾರೆ. ಈ ಸಮಯದಲ್ಲಿ ರೈತನಿಗೆ ವರವನ್ನು ಕೊಡುತ್ತಾರೆ. ಪ್ರತಿ ವರುಷ ಈ ತ್ರಯೋದಶಿ ದಿನ ಭೂಮಿಗೆ ಬಂದು ಪೂಜೆಯನ್ನು ಸ್ವೀಕರಿಸುವುದಾಗಿ ಹೇಳುತ್ತಾಳೆ. ಆ ದಿನದಿಂದ ಊರಿನವರು ಎಲ್ಲರೂ ಶ್ರೀ ಮಹಾಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡಿ ದೀಪಗಳನ್ನು ಹಚ್ಚಿ ಆರಾಧನೆ ಮಾಡುತ್ತಾರೆ. ಇರುವ ಸ್ಥಳವನ್ನು ಸ್ವಚ್ಛ ಮಾಡಿ ಲಕ್ಷ್ಮೀ ಪೂಜೆಯನ್ನು ಮಾಡುತ್ತಾರೆ. ಈ ವಿಶೇಷತೆಯಿಂದ ಧನತ್ರಯೋದಶಿ ದಿನದಂದು ಎಲ್ಲರೂ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಬೇಕು. ಧನ್ತ್ರಯೋದಶಿ ಆಗಿರುವುದರಿಂದ ಧನ್ವಂತರಿ ಪೂಜೆಯನ್ನು ಮಾಡಬೇಕು. ಆಯುಷು ಆರೋಗ್ಯ ಹೆಚ್ಚುತ್ತದೆ. ಈ ಧನ್ತೆರಾಸ್ ದಿನವನ್ನು ನ್ಯಾಷನಲ್ ಆಯುರ್ವೇದ ಡೇ ಎಂದು ಹೇಳಲಾಗಿದೆ. ಹರಿ ಓಂ.